ದುಡ್ಡಿಗೆ ನೀವಂದರೆ ಇಷ್ಟ, ನಿಮಗೆ ದುಡ್ಡಂದರೆ ಇಷ್ಟ. ದುಡ್ಡು ನಿಮ್ಮನ್ನು ತುಂಬ ಪ್ರೀತಿಸುತ್ತೆ, ನೀವು ದುಡ್ಡನ್ನ ತುಂಬ ಪ್ರೀತಿಸ್ತೀರ. ದುಡ್ಡು ನಿಮ್ಮನ್ನು ನಿಮ್ಗಿಂತ ಇನ್ಫಿನಿಟ್ ಟೈಮ್ಸ್ ಮೋರ್ ನಿಮ್ಮನ್ನು ಪ್ರೀತಿಸುತ್ತೆ. ನಿಮ್ಮ ಹತ್ರ ಯಾವಾಗಲೂ ದುಡ್ಡಿರುತ್ತೆ, ಎಲ್ಲ ಮೂಮೆಂಟಲ್ಲೂ ಕೂಡ ದುಡ್ಡಿರುತ್ತೆ. ಯಾರಾದರೂ ಬಂದು ನಿಮ್ಮ ಹತ್ರ ದುಡ್ಡಿದೆಯಾ ಅಂತ ಕೇಳಿದ್ರೆ ನೀವು ಇಲ್ಲ ಅಂತ ಅವ್ರಿಗೆ ಹೇಳಿ ಕಳಿಸೋದೇ ಇಲ್ಲ. ಯಾಕೆಂದರೆ ನಿಮ್ಮ ಹತ್ರ ಯಾವಾಗಲೂ ದುಡ್ಡಿರುತ್ತೆ. ದುಡ್ಡು ನೀವೆಲ್ಲಿರ್ತೀರೋ ಅಲ್ಲಿರುತ್ತೆ. ಅಂದರೆ ದುಡ್ಡು ಯಾವಾಗಲೂ ನಿಮ್ಮನ್ನು ಹಿಂಬಾಲಿಸ್ತಿರುತ್ತೆ. ದುಡ್ಡಿಗೆ ಯಾವಾಗಲೂ ನೀವು ಬೇಕು. ನೀವೆಲ್ಲೇ ಇದ್ದರೂ ಹೇಗೆ ಇದ್ದರೂ ದುಡ್ಡು ಮಾತ್ರ ಕೊನೆವರೆಗೂ ನಿಮ್ಮ ಜೊತೆ ಇದ್ದೇ ಇರುತ್ತೆ. ನಿಮಗೆ ದುಡ್ಡು ಒಂದು ಸ್ವಲ್ಪ ಅಂದರೆ ನೀವು ದುಡ್ಡಿಗೆ ಅಯಸ್ಕಾಂತ ಥರ, ದುಡ್ಡು ಯಾವಾಗಲೂ ನಿಮಗೆ ಅಂಟ್ಕೊಂಡೇ ಇರುತ್ತೆ, ನಿಮ್ಮ ಹಿಂದೆಯೇ ಬರ್ತಿರುತ್ತೆ. ಪ್ರತಿ ಕ್ಷಣ ಪ್ರತಿದಿನ ಯಾವಾಗಲೂ ನಿಮ್ಮ ಹತ್ರ ಇರುತ್ತೆ. ನೀವೇನೇ ಕೆಲಸ ಮಾಡಿದರೂ ಆ ಕೆಲಸದಿಂದ ನಿಮಗೆ ತುಂಬ ಲಾಭ ಆಗುತ್ತೆ. ಅದು ದುಡ್ಡಿನ ವಿಷಯದಲ್ಲಂತೂ ನಿಮಗೆ ತುಂಬ ಲಾಭ ಆಗುತ್ತೆ. ನೀವು ಹುಟ್ಟಿದಾಗಿಂದನೂ ಯಾವಾಗಲೂ ದುಡ್ಡಿಗೆ ಪ್ರಾಬ್ಲಮ್ಮೇ ಫೇಸ್ ಮಾಡಿದವರಲ್ಲ. ಯಾಕೆಂದರೆ ನಿಮ್ಮ ಹತ್ರ ಅಷ್ಟು ದುಡ್ಡು ಯಾವಾಗಲೂ ಇರುತ್ತೆ. ನೀವು ಬೇಡ ಅಂದರೂ ದುಡ್ಡೇ ನಿಮ್ಮ ಹತ್ರ ಹುಡ್ಕೊಂಡು ಬರುತ್ತೆ. ಯಾವ ಮೂಮೆಂಟಿಗೆ ಯಾವ ಟೈಮಿಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ. ದುಡ್ಡು ಇದೆಯಾ ಇಲ್ಲ ಅಂತ ಕೇಳಿದ್ರೆ ನಿಮ್ಮ ಬಾಯಿಂದ ಇಲ್ಲ ಅನ್ನೋ ಮಾತೇ ಬರಲ್ಲ. ಅಷ್ಟು ದುಡ್ಡು ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ. ದುಡ್ಡಿಗೆ ನೀವು ಯಾವತ್ತೂ ಕಷ್ಟಪಡಲ್ಲ, ಸರ್ಕಸ್ ಮಾಡಲ್ಲ. ಯಾಕೆಂದರೆ ದುಡ್ಡು ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ. ದುಡ್ಡಿಗೆ ನಿಮ್ಮ ಜೊತೆ ಇರೋದಂದರೆ ಇಷ್ಟ, ದುಡ್ಡಿಗೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದರೆ ಇಷ್ಟ. ನೀವೆಷ್ಟು ದುಡ್ಡನ್ನ ಇಷ್ಟಪಡ್ತೀರೋ ಅಷ್ಟೇ ದುಡ್ಡು ಕೂಡ ನಿಮ್ಮನ್ನ ಇಷ್ಟಪಡುತ್ತೆ. ನಿಮಗೆ ದುಡ್ಡಿನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿಷ್ಟ, ಹಾಗೆ ದುಡ್ಡಿಗೂ ಕೂಡ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿಷ್ಟ. ನಿಮಗೆ ದುಡ್ಡನ್ನ ಯಾವಾಗಲೂ ನಿಮ್ಮ ಹತ್ರದಲ್ಲಿ ಇಟ್ಕೊಳೋದೇ ತುಂಬ ಇಷ್ಟ. ಅದಕ್ಕೋಸ್ಕರ ದುಡ್ಡಿಗೂ ನಿಮ್ಮ ಹತ್ರನೇ ಇರೋದು ತುಂಬ ಇಷ್ಟ. ದುಡ್ಡಿಗೆ ಎಷ್ಟೇ ಏನೇ ಇರಲಿ, ಯಾರೇ ಇರಲಿ, ದುಡ್ಡು ನಿಮ್ಮನ್ನು ಮಾತ್ರ ಎಲ್ಲರ ಮಧ್ಯದಲ್ಲೂ ಚೂಸ್ ಮಾಡುತ್ತೆ. ಎಷ್ಟೇ ಜನ ಇರಲಿ, ದುಡ್ಡು ನೀವೇ ಬೇಕಂತ ನಿಮ್ಮನ್ನು ಹುಡ್ಕೊಂಬರುತ್ತೆ, ನಿಮ್ಮ ಹತ್ರ ದುಡ್ಡು ಬರುತ್ತೆ. ನೀವೆಲ್ಲಿರ್ತೀರೋ ಅಲ್ಲಿ ದುಡ್ಡಿರುತ್ತೆ, ನೀವು ಯಾವ ಕಡೆ ಹೋಗ್ತೀರೋ ಅಲ್ಲಿ ದುಡ್ಡಿರುತ್ತೆ. ನಿಮಗೆ ಎಲ್ಲ ಡೈರೆಕ್ಷನ್ಸಿಂದನೂ ದುಡ್ಡು ಯಾವಾಗಲೂ ಬರ್ತಿರುತ್ತೆ. ನಿಮ್ಗೆ ಯಾವಾಗಲೂ ಲಕ್ಷ್ಮಿ ಕುಬೇರನ ಆಶೀರ್ವಾದ ಯಾವಾಗಲೂ ನಿಮ್ಗೆ ಇದ್ದೇ ಇರುತ್ತೆ. ದುಡ್ಡಿಗೆ ನೀವು ಯಾವತ್ತೂ ಕಷ್ಟನೇ ಪಡಲ್ಲ. ದುಡ್ಡನ್ನ ಖರ್ಚು ಮಾಡಿಬಿಟ್ನಲ್ಲಪ್ಪ ಅಂತ ಯೋಚನೆ ಕೂಡ ಮಾಡಲ್ಲ. ಯಾಕೆಂದರೆ ನೀವು ಎಷ್ಟು ಖರ್ಚು ಮಾಡ್ತಿರೋ ದುಡ್ಡನ್ನ ಅಷ್ಟು ನಿಮಗೆ ಜಾಸ್ತಿ ಆಗ್ತಾ ಇರುತ್ತೆ ದುಡ್ಡು. ನೀವು 100 ರೂಪಾಯಿ ಖರ್ಚು ಮಾಡಿದ್ರೆ ಅದಕ್ಕೆ ಇನ್ಫಿನಿಟಿ ಟೈಮ್ಸ್ ಮೋರ್ ಅಷ್ಟು ದುಡ್ಡು ಬರುತ್ತೆ. 1000 ಖರ್ಚು ಮಾಡ್ತೀನಿ ಅಂದರೂ ಅದಕ್ಕೂ ಇನ್ಫಿನಿಟ್ ಟೈಮ್ಸ್ ಅಷ್ಟು ದುಡ್ಡು ಬರುತ್ತೆ. ನೀವೆಷ್ಟು ದುಡ್ಡನ್ನ ಹೊರಗಡೆ ಖರ್ಚು ಮಾಡ್ತೀರಾ ಅದಕ್ಕಿಂತ double, triple, infinity times more ದುಡ್ಡು ನಿಮ್ಮ ಹತ್ರ ವಾಪಸ್ ಬರುತ್ತೆ. ನಿಮಗೆ ಯಾವಾಗಲೂ ದುಡ್ಡಿನ ಬಗ್ಗೆ ಒಳ್ಳೆ ಸೆಲ್ಫ್ ಕಾನ್ಸೆಪ್ಟ್ ಇದೆ. ಅಂದರೆ ದುಡ್ಡಿನ ಬಗ್ಗೆ ನಿಮ್ಗೆ ಯಾವಾಗಲೂ ಒಳ್ಳೆ ಯೋಚನೆ ಇದೆ, ಒಳ್ಳೆ ಥಾಟ್ಸ್ ಇದೆ. ನಿಮ್ಗೆ ಯಾವತ್ತೂ ದುಡ್ಡಿನ ಬಗ್ಗೆ ಪೂರ್ ಸೆಲ್ಫ್ ಕಾನ್ಸೆಪ್ಟ್ ಇಲ್ಲ, ಬ್ಯಾಡ್ ಸೆಲ್ಫ್ ಕಾನ್ಸೆಪ್ಟ್ ಇಲ್ಲ. ನೀವು ಯಾವತ್ತೂ ದುಡ್ಡಿನ ಬಗ್ಗೆ ಲೈಕ್ ಚಿಂತನೆ ಮಾಡಲ್ಲ. ದುಡ್ಡು ನಿಮಗೆ ತುಂಬ ಈಸಿಯಾಗಿ ಸಿಗೋದ್ರಿಂದ ದುಡ್ಡಿನ ಬಗ್ಗೆ ನೀವು ಅಷ್ಟು ತಲೆ ಕೆಡಿಸ್ಕೊಳಲ್ಲ. ನೀವು ಬೇಡ ಅಂದರೂ ಬೇಕಂದರೂ ಯಾವಾಗ ನೋಡಿದ್ರು ದುಡ್ಡು ನಿಮ್ಮ ಹಿಂದೆನೇ ಇರುತ್ತೆ, ನಿಮ್ಮ ಜೊತೆನೇ ಇರುತ್ತೆ. ನಿಮಗೆ ಪಾಕೆಟಲ್ಲಿ ಬೇಕಂದರೆ ನಿಮ್ಮ ಪಾಕೆಟಲ್ಲಿ ದುಡ್ಡಿರುತ್ತೆ, ನಿಮ್ಮ ಬ್ಯಾಗಲ್ಲಿ ಬೇಕಂದರೆ ಬ್ಯಾಗಲ್ಲಿ ದುಡ್ಡಿರುತ್ತೆ, ಮನೇಲಿ ಬೇಕಂದರೆ ಮನೇಲಿ ದುಡ್ಡಿರುತ್ತೆ. ದುಡ್ಡಿಗೆ ನೀವು ಯಾವತ್ತೂ ಕಷ್ಟಪಟ್ಟೋರೇ ಅಲ್ಲ, ಅದಕ್ಕೆ ದುಡ್ಡು ಸಿಗೋದು ಕಷ್ಟ ಅಂತ ನಿಮ್ಗೆ ಅನಿಸೋದೇ ಇಲ್ಲ. ಆ್ಯಂಡ್ ನಿಮ್ಗೆ ಯಾವಾಗಲೂ ತುಂಬ ಕಷ್ಟಪಟ್ಟಾದಮೇಲೆ ದುಡ್ಡು ಸಿಕ್ಕಿಲ್ಲ, ನಿಮ್ಗೆ ಆರಾಮಾಗಿ ದುಡ್ಡು ಇರುತ್ತೆ, ನ್ಯಾಚುರಲ್ ಆಗಿ ದುಡ್ಡು ನಿಮ್ಮ ಹತ್ರ ಬರ್ತಿರುತ್ತೆ. ನೀವೇನು ಮಾಡದೆ ದುಡ್ಡು ನಿಮ್ಮ ಹತ್ರ ಇರುತ್ತೆ, ನೀವು ಕಷ್ಟಪಡದೆ ದುಡ್ಡು ನಿಮ್ಮ ಹತ್ರ ಇರುತ್ತೆ, ನೀವೇನು ಸರ್ಕಸ್ ಮಾಡ್ದೇ ದುಡ್ಡು ನಿಮ್ಮ ಹತ್ರ ಇರುತ್ತೆ. ಆ್ಯಂಡ್ ಅದಕ್ಕೋಸ್ಕರ ನಿಮಗೆ ದುಡ್ಡಿನ ಮೇಲೆ ಯಾವತ್ತೂ ಒಂದು ಒಳ್ಳೆ ಕಾನ್ಸೆಪ್ಟ್ ಅನ್ನೋದಿದೆ, ಒಳ್ಳೆ ಥಾಟ್ಸ್ ಅನ್ನೋದಿದೆ. ದುಡ್ಡಿನ ಬಗ್ಗೆ ನೀವು ಯಾವತ್ತೂ ನೆಗೆಟಿವ್ ಆಗಿ ಥಿಂಕ್ ಮಾಡಲ್ಲ. ಆ್ಯಂಡ್ ನೀವು ತುಂಬ ರಿಚ್, ನೀವು ಏನಿರಲಿ ಬಿಡಲಿ, ಬಟ್ ನಿಮಗೆ ಯಾವಾಗ ಬೇಕೋ ಆಗಂತೂ ನಿಮ್ಮ ಹತ್ರ ದುಡ್ಡಿರುತ್ತೆ, ಅದಕ್ಕೆ ನೀವು ತುಂಬ ರಿಚ್. ನೀವು ಎಷ್ಟು ಅಮೌಂಟ್ ಬೇರೆಯವ್ರಿಗೆ ಕೊಡ್ತೀರಾ ಅಷ್ಟು ಅಮೌಂಟ್ ನಿಮಗೆ ತ್ರಿಬಲ್ ಡಬಲ್ ಆಗ್ತಾ ಹೋಗುತ್ತೆ, ಅದಕ್ಕೆ ನೀವು ರಿಚ್. ನಿಮಗೆ ಯಾವ ಮೂಮೆಂಟಲ್ಲಿ ದುಡ್ಡು ಬೇಕು, ಎಂಥ ಎಮರ್ಜೆನ್ಸಿ ಸಿಚುವೇಶನ್ ಇರಲಿ, ಆ ಮೂಮೆಂಟಲ್ಲೂ ಕೂಡ ದುಡ್ಡೇ ನೀವು ಬೇಕಂತ ಹುಡ್ಕೊಂಬರುತ್ತೆ. ನೀವು ದುಡ್ಡಿಗೋಸ್ಕರ ಅವರು ಇವ್ರನ್ನ ಕೇಳೋದೇ ಬೇಕಾಗಿಲ್ಲ. ನಿಮ್ಗೆ ಎಂಥ ಎಮರ್ಜೆನ್ಸಿ ಸಿಚುವೇಶನ್ ಇದ್ದರೂ ದುಡ್ಡು ನಿಮ್ಮ ಪಕ್ಕದಲ್ಲೇ ಬಂದಿರುತ್ತೆ. ದುಡ್ಡಿಗೆ ನೀವಂದರೆ ಅಷ್ಟಿಷ್ಟ. ದುಡ್ಡಿಗೆ ನಿಮ್ಮನ್ನು ಒಂದು ನಿಮಿಷನೂ ಕೂಡ ಬಿಟ್ಟಿರೋದಕ್ಕಾಗಲ್ಲ. ದುಡ್ಡು ಏನೇ ಸಂದರ್ಭ ಇರಲಿ ನಿಮ್ಮನ್ನು ಚೂಸ್ ಮಾಡುತ್ತೆ, ನಿಮ್ಮನ್ನು ಚೇಸ್ ಮಾಡುತ್ತೆ, ನಿಮ್ಮನ್ನು ಯಾವಾಗಲೂ ಹಿಂಬಾಲಿಸ್ತಿರುತ್ತೆ. ದುಡ್ಡಿಗೆ ನಿಮ್ಮ ಜೊತೆ ಇರೋದು ತುಂಬ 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 ಇಷ್ಟ. ಫ್ಯಾಕ್ಟ್ ಏನಂದರೆ ದುಡ್ಡಿಗೆ ನಿಮ್ಮನ್ನ ಬಿಟ್ಟಿರೋಕ್ಕಾಗಲ್ಲ. ಫ್ಯಾಕ್ಟ್ ಏನಂದರೆ ನೀವು ದುಡ್ಡಿಗೆ ಮ್ಯಾಗ್ನೆಟ್. ಫ್ಯಾಕ್ಟ್ ಏನಂದರೆ ನೀವು ಅಯಸ್ಕಾಂತದ ಥರ, ದುಡ್ಡಿನ ಅಯಸ್ಕಾಂತ ಥರ. ಅದಕ್ಕೆ ದುಡ್ಡು ಯಾವಾಗಲೂ ನಿಮಗೆ ಅಂಟ್ಕೊಂಡೇ ಇರುತ್ತೆ, ನಿಮ್ಮನ್ನು ಬಿಟ್ಟು ಹೋಗೋಕೆ ರೆಡಿನೇ ಇರೋದಿಲ್ಲ. ಫ್ಯಾಕ್ಟ್ ಏನಂದರೆ ನಿಮ್ಮ ಹತ್ರ ಯಾವಾಗಲೂ ಎಷ್ಟು ಅಮೌಂಟ್ ಬೇಕೋ ಅಷ್ಟಿರುತ್ತೆ. ಫ್ಯಾಕ್ಟ್ ಏನಂದರೆ ನೀವು ಬೇಕಂದರೂ ಬೇಡ ಅಂದರೂ ದುಡ್ಡು ಎಲ್ಲ ಡೈರೆಕ್ಷನ್ಸಿಂದನೂ ನಿಮ್ಮ ಹತ್ರ ಬರ್ತಾನೆ ಇರುತ್ತೆ. ರಾಶಿ ರಾಶಿಯಷ್ಟು ದುಡ್ಡು ನಿಮ್ಮ ಹತ್ರ ಡೈಲಿ ಬರ್ತಿರುತ್ತೆ. ಅದು ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ ನಿಮಗೂ ಸ್ಟಿಲ್ ಗೊತ್ತಿಲ್ಲ. ಬಟ್ ಆದರೆ ಲೀಗಲ್ ವೇ ಅಲ್ಲಿ ನಿಮ್ಮ ಹತ್ರ ದುಡ್ಡು ಯಾವಾಗಲೂ ಬರ್ತಿರುತ್ತೆ. ಲೀಗಲ್ ವೇ ಅಲ್ಲಿ ಬರ್ತಿರುತ್ತೆ, ಇಲ್ಲಿಗಲ್ ವೇ ಅಲ್ಲ. ತುಂಬ ಒಳ್ಳೆ ಕೆಲಸದಿಂದಾನೇ ದುಡ್ಡು ನಿಮ್ಮ ಹತ್ರ ಬರ್ತಿರುತ್ತೆ. ದುಡ್ಡು ಯಾವಾಗಲೂ ನಿಮ್ಮ ಹತ್ರ ಇರುತ್ತೆ. ದುಡ್ಡಿಗೆ ನೀವು ಯಾವತ್ತೂ ಕಷ್ಟಪಡಲ್ಲ. ದುಡ್ಡಿಗೆ ನೀವು ಯಾರ ಹತ್ರನೂ ಹೋಗಿ ಬೇಡಲ್ಲ, ಕೇಳಲ್ಲ ನನಗೆ ದುಡ್ಡು ಬೇಕಂತ. ಯಾಕಂದರೆ ನಿಮ್ಮ ಹತ್ರ ಯಾವ್ದಿದೆ ಅದನ್ನು ನೀವು ಯಾರ ಹತ್ರನೂ ಕೇಳಲ್ಲ. ದುಡ್ಡು ನಿಮ್ಮ ಹತ್ರ ಯಾವಾಗಲೂ ಇರುತ್ತೆ. ಅದಕ್ಕೆ ದುಡ್ಡನ್ನು ನೀವು ಯಾರ ಹತ್ರನೂ ಕೇಳಲ್ಲ. ದುಡ್ಡಿನ ಬಗ್ಗೆ ಅಪ್ಪಿ ತಪ್ಪಿನೂ ಕೂಡ ನೆಗೆಟಿವ್ ಆಗಿ ಮಾತಾಡಲ್ಲ. ಯಾಕಂದರೆ ನಿಮಗೆ ಗೊತ್ತಿದೆ ದುಡ್ಡು ಯಾವಾಗಲೂ ನಿಮ್ಮ ಪಕ್ಕಾನೇ ಯಾವಾಗಲೂ ಇರುತ್ತೆ ಅಂತ. ದುಡ್ಡು ನಿಮ್ಮನ್ನು ಇಷ್ಟಪಡುತ್ತೆ, ನೀವು ದುಡ್ಡನ್ನು ತುಂಬ ಇಷ್ಟಪಡ್ತೀರಾ, ನೀವು ದುಡ್ಡನ್ನು ಪ್ರೀತಿಸ್ತೀರ, ದುಡ್ಡು ಕೂಡ ನಿಮ್ಮನ್ನು ತುಂಬ ಪ್ರೀತಿಸುತ್ತೆ. ನೀವು ಯಾವಾಗಲೂ ದುಡ್ಡು ನಿಮ್ಮ ಲೈಫಲ್ಲಿರೋದಕ್ಕೆ ಯಾವಾಗಲೂ ತುಂಬ ಗ್ರೇಟ್ಫುಲ್ ಆಗಿರ್ತೀರ, ಥ್ಯಾಂಕ್ಫುಲ್ ಆಗಿರ್ತೀರ.